ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಮ್ಮು ಕಾಶ್ಮೀರದ ಯುವಶಕ್ತಿಗೆ ಪ್ರಜಾಸತ್ತೆಯಲ್ಲಿ ಆತ್ಮವಿಶ್ವಾಸ - ಪ್ರಧಾನಿ narendra modi. ಯುವ ಸಬಲೀಕರಣಕ್ಕೆ ಮತದಾನ ಪ್ರಥಮ ಹೆಜ್ಜೆ. ಕಳಸಾ ಬಂಡೂರಿ ಪ್ರಧಾನಿ ಮಧ್ಯ ಪ್ರವೇಶಿಸಲಿ, ಗೋವಾ-ತಾಮ್ನಾರ್ ವಿದ್ಯುತ್ ಯೋಜನೆ ಪುನರ್ ಪರಿಶೀಲನೆ ಸಿ ಎಂ ಪತ್ರ. ಸಂಭ್ರಮದ ರಾಜ್ಯೋತ್ಸವಕ್ಕೆ ಸಿದ್ಧತೆ, ಈ ಬಾರಿ ಅರವತ್ತೊಂಬತ್ತು ಮಂದಿ ರಾಜ್ಯೋತ್ಸವ ಪ್ರಶಸ್ತಿಗೆ ತೀರ್ಮಾನ. ಸಾವಯವ ಕೃಷಿಗೆ ಜಾಗತಿಕ ಮನ್ನಣೆ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್. ಸಾವಯವ ಆಹಾರ ಉತ್ಪನ್ನಗಳ ಬಗ್ಗೆ ಜನರಲ್ಲಿ ಜಾಗೃತಿ. ಭಾರತ ಬಾಂಗ್ಲಾ ಟೆಸ್ಟ್ ಆತಿಥೇಯರಿಗೆ ರವಿಚಂದ್ರನ್ ಅಶ್ವಿನ್ ರವೀಂದ್ರ ಜಡೇಜಾ ಆಸರೆ, ದಿನದಂತ್ಯಕ್ಕೆ ರೋಹಿತ್ ಪಡೆ ದರ್ಬಾರ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಸತಿರಹಿತ ಬಡವರಿಗೆ ನಾಲ್ಕು ಸಾವಿರ ಮನೆ ಸಿದ್ಧ, ಮುಖ್ಯಮಂತ್ರಿ ಬಹುಮಹಡಿ ವಸತಿ ಯೋಜನೆಯಡಿ ಸಿಂಗಲ್ ಬೆಡ್ರೂಮ್ ಮನೆ ನಿರ್ಮಾಣ, ಮೂರರಿಂದ ನಾಲ್ಕು ತಿಂಗಳಲ್ಲಿ ವಾಸಕ್ಕೆ ಲಭ್ಯ. ವಿವಿಧ ಪ್ರಾಧಿಕಾರದ ಪರೀಕ್ಷೆ ಮಾನದಂಡವಾಗಿ ಪರಿಗಣನೆ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿಕೆ. ರಾಜ್ಯದ ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆ, ಉಳಿದೆಡೆ ಕೊರತೆ, ಮಳೆ ಬರ ಮಿಶ್ರಫಲ, ರಾಜಧಾನಿಯಲ್ಲಿ ಗರಿಷ್ಠ ತಾಪಮಾನ ದಾಖಲು. ಅಮೆರಿಕಾದಲ್ಲಿ ಬಡ್ಡಿ ಕಡಿತ, ಸೆನ್ಸೆಕ್ಸ್ ಇನ್ನೂರ ಮೂವತ್ತಾರು ಅಂಕ ಏರಿಕೆ, ಏಷ್ಯಾ ಯುರೋಪ್ ಮಾರುಕಟ್ಟೆಯಲ್ಲಿ ಹೊಸ ಸಂಚಲನ. ಬಿಎಫ್ಸಿಗೆ ಎರಡನೇ ಜಯ ಐಎಸ್ಎಲ್, ಹೈದರಾಬಾದ್ ವಿರುದ್ಧ ಮೂರು ಸೊನ್ನೆ ಗೆಲುವು.